ಬಾಗೇಪಲ್ಲಿ ತಾಲೂಕಿನ ಪರಗೋಡು ಸಮೀಪದಲ್ಲಿ ನಿರ್ಮಾಣ ಮಾಡಿರುವ ಚಿತ್ರಾವತಿ ಜಲಾಶಯ ಕಳೆದ ವರ್ಷ ಮಳೆಯ ಕೊರತೆಯಿಂದ ತುಂಬಿರಲಿಲ್ಲ. ಪಟ್ಟಣಕ್ಕೆ ಕುಡಿಯುವ ನೀರು ಸರಬರಾಜು ಮಾಡುವ ಉದ್ದೇಶದಿಂದ ನಿರ್ಮಾಣ ಮಾಡಿರುವ ಚಿತ್ರಾವತಿ ಜಲಾಶಯ ತುಂಬಿದರೆ 0.7 ಟಿಎಂಸಿ ನೀರು ಶೇಖರಣೆಯಾಗುವ ಪ್ರಾರಂಭದ ಉದ್ದೇಶವಿತ್ತಾದರೂ ಹೂಳು ತುಂಬಿಕೊಂಡಿರುವ ಕಾರಣ ನೀರು ಶೇಖರಣೆ ಪ್ರಮಾಣ ಕಡಿಮೆಯಾಗಿದೆ. chickaballapur ಸೇರಿದಂತೆ ಜಲಾಶಯದ ಮೇಲ್ಭಾಗದಲ್ಲಿ ಉತ್ತಮ ಮಳೆಯಾದ ಕಾರಣ ಜಲಾಶಯಕ್ಕೆ ನೀರಿನ ಹರಿವು ಹೆಚ್ಚಾಗಿ ತುಂಬಿ ಹರಿಯುತ್ತಿದೆ. ಈ ವಿಷಯ ತಿಳಿಯುತ್ತಿದ್ದಂತೆಯೇ ಚಿತ್ರಾವತಿ ಜಲಾಶಯ ವೀಕ್ಷಿಸಲು ತಂಡೋಪತಂಡವಾಗಿ ನಾಗರಿಕರು ಹೋಗುತ್ತಿದ್ದಾರೆ. ಮತ್ತೊಂದೆಡೆ ಬಾಗೇಪಲ್ಲಿ ಪಟ್ಟಣ ಮತ್ತು ಸುತ್ತಮುತ್ತಲಿನ ಜನತೆಯ ಮುಖದಲ್ಲಿ ಹರ್ಷದ ಹೊನಲು ಹರಿಯುತ್ತಿದೆ. ಒಮ್ಮೆ ಚಿತ್ರಾವತಿ ಜಲಾಶಯ ತುಂಬಿ ಹರಿದರೆ ಕನಿಷ್ಠ 2 ವರ್ಷದವರೆಗೆ ಬಾಗೇಪಲ್ಲಿ ಪಟ್ಟಣದಲ್ಲಿ ನೀರಿನ ಸಮಸ್ಯೆ ಇರುವುದಿಲ್ಲ ಎನ್ನಲಾಗುತ್ತಿದೆ. ಪಟ್ಟಣದ ಜಡಲ ಭೈರವೇಶ್ವರ ದೇವಾಲಯದ ಮುಂಭಾಗದಲ್ಲಿ ನೀರಿನ ಕಣಜವೊಂದು 1883ರಲ್ಲಿ ಅಂದಿನ ಲೋಕೋಪಯೋಗಿ ಇಲಾಖೆ ಕಾರ್ಯದರ್ಶಿಯಾಗಿದ್ದ ಕ್ಯಾಪ್ಟನ್ ಚಿಮ್ ಕೆನ್ಸಿಂಗ್ಟನ್ ನಿರ್ಮಿಸಿದ್ದಾರೆ. ಅಲ್ಲಿಯೂ ಕೋಡಿ ಹರಿಯುತ್ತಿರುವುದನ್ನು ನೋಡಲು ಜನಸಾಗರವೇ ತುಂಬಿತ್ತು. ಈ ವೇಳೆ ಸಿಪಿಎಂ ಮುಖಂಡ ಚನ್ನರಾಯಪ್ಪ ಮಾತನಾಡಿ, ಚಿತ್ರಾವತಿ ನದಿ ಅಣೆಕಟ್ಟು ತುಂಬಿ ಹರಿಯುತ್ತಿದ್ದು, ಇದರ ಇತಿಹಾಸ ನೋಡೋದಾದ್ರೆ ಜಿವಿ ಶ್ರೀರಾಮರೆಡ್ಡಿ ಶಾಸಕರಾಗಿದ್ದ ವೇಳೆ ಬಾಗೇಪಲ್ಲಿ ಪಟ್ಟಣದ ರೈತರು ಎಲ್ಲ ಸೇರಿ 64 ದಿನಗಳ ಕಾಲ ಹೋರಾಟ ಮಾಡಲಾಯಿತು. ಇದರ ಪ್ರತಿಫಲ ಚಿತ್ರಾವತಿ ನದಿ ನಿರ್ಮಾಣವಾಗಿದೆ ಎಂದರು.
ಇವತ್ತು ಚಿತ್ರಾವತಿ ಅಣೆಕಟ್ಟು ತುಂಬಿ ಇವತ್ತು ಹರಿತಾ ಇದೆ. ಇದರ ಇತಿಹಾಸ ಬಾಗೇಪಲ್ಲಿ ಪಟ್ಟಣದಲ್ಲಿ ದೊಡ್ಡ ಮಟ್ಟದ GV Sriram Reddy ಶಾಸಕರಿದ್ದಂಥ ಸಂದರ್ಭದಲ್ಲಿ ಅವರು ನಿರ್ಮಾಣ ಮಾಡಿಸಿರ್ತಕ್ಕಂಥ ಅಣೆಕಟ್ಟು ನಿರ್ಮಾಣ ಆಗ್ಬೇಕಂತೇಳಿ ಬಾಗೇಪಲ್ಲಿ ಸುತ್ತಮುತ್ತಲು ಬಾಗೇಪಲ್ಲಿ ಪಟ್ಟಣದಲ್ಲಿರ್ತಕ್ಕಂಥ ರೈತರುಗಳೆಲ್ಲ ಸೇರಿ ದೊಡ್ಡ ಮಟ್ಟದ 64 ದಿವಸಗಳ ಕಾಲ ದೊಡ್ಡ ಮಟ್ಟದ ಹೋರಾಟದ ಫಲ ಇವತ್ತು ಚಿತ್ರಾವತಿ ಅಣೆಕಟ್ಟು ನಿರ್ಮಾಣ ಆಗಿದೆ. ಆ ಚಿತ್ರಾವತಿ ಅಣೆಕಟ್ಟಿನ ಕನಸು ಇವತ್ತು ಬಾಗೇಪಲ್ಲಿ ಮತ್ತು ಸುತ್ತಮುತ್ತಲ ಹಳ್ಳಿಗಳಲ್ಲಿರ್ತಕ್ಕಂಥ 85 ಹಳ್ಳಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಬೇಕಂತೇಳಿ ಆವತ್ತಿನ ಇವತ್ತು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಆ ಚಿತ್ರಾವತಿ ಅಣೆಕಟ್ಟು ಇವತ್ತು ತುಂಬಿ ಹರಿತಕ್ಕಂಥದ್ದು ಇವತ್ತು ನಮಗೆಲ್ಲರೂ ಕೂಡ ಒಂದು ಕಡೆ ಸಂತೋಷ, ಇನ್ನೊಂದು ಕಡೆ ದುಃಖ. ಯಾಕಂತ ಹೇಳಿದ್ರೆ ಆ ನೀರು ಇವತ್ತು ಸಮರ್ಪಕವಾಗಿ ಸರಬರಾಜು ಹಳ್ಳಿಗಳಿಗೆ, ಬಾಗೇಪಲ್ಲಿ ಪಟ್ಟಣಕ್ಕೆ ಸಮರ್ಪಕವಾಗಿ ಇವತ್ತು ಸಿಗ್ತಾ ಇಲ್ಲ. ಅದ್ರ ಜೊತೆಗೆ ಬಾಗೇಪಲ್ಲಿ ಪಟ್ಟಣದಲ್ಲಿರ್ತಕ್ಕಂಥ ಇವತ್ತು ಏನು ಸುಂದರಯ್ಯ ಭವನ ಮತ್ತು ಕೋರ್ಟ್ ಪಕ್ಕದಲ್ಲಿ ಹರಿದು ಹೋಗ್ತಕ್ಕಂಥ ನದಿ ಏನಿದೆ, ಆ ನದಿ ಸ್ವಚ್ಛವಾಗಿಲ್ಲ. ಇವತ್ತು ಕೊಳಚೆ ನೀರು ಹೋಗ್ತಕ್ಕಂಥದ್ದು ಒಂದು ಕಡೆ ಆಗಿದೆ, ಇನ್ನೊಂದು ಕಡೆ ಕನಿಷ್ಠ ತಡೆಗೋಡೆ ನಿರ್ಮಾಣ ಮಾಡಿ ಇದಕ್ಕೆ ಸ್ವಚ್ಛವಾದಂಥ ನದಿಯನ್ನ ರಕ್ಷಣೆ ಮಾಡಲಿಕ್ಕೆ ಇಲ್ಲಿನ ಜನಪ್ರತಿನಿಧಿಗಳು, ಶಾಸಕರು ಇದಕ್ಕೆ ವಿಫಲ ಆಗಿದ್ದಾರೆ. ಯಥೇಚ್ಛವಾಗಿ ಇವತ್ತು ನೀರು ಹರಿದು ಆಂಧ್ರಕ್ಕೆ ಹೋಗ್ತಾ ಇದೆ. ಇದನ್ನೇ ಒಂದು ಚೆಕ್ ಡ್ಯಾಮ್ ಅನ್ನು ನಿರ್ಮಾಣ ಮಾಡಬೇಕು. ಡ್ಯಾಮಿಂದ ಹಿಡಿದು ಬಾಗೇಪಲ್ಲಿ ಪಟ್ಟಣದವರೆಗೂ ಕೂಡ ಅಲ್ಲಿ ಅಲ್ಲಿ ಚೆಕ್ ಡ್ಯಾಮ್ ನಿರ್ಮಾಣ ಮಾಡಿದ್ರೆ ಆ ನೀರನ್ನು ಇವತ್ತು ಶೇಖರಣೆ ಆಗ್ತಾ ಇತ್ತು, ಆ ನೀರಿನ್ನು ನಮ್ಗೆ ಉಪಯೋಗ ಆಗ್ತಾ ಇತ್ತು. ಆದರೂ ಕೂಡ ಇದನ್ನು ನಾವು ಒತ್ತಾಯ ಮಾಡ್ತೇವೆ. ಈ ಒಂದು ನೀರು ಹರಿತಕ್ಕಂಥ ಖುಷಿಯಲ್ಲಿ ಒಂದು ಕಡೆ ಖುಷಿ ಆದರೆ ಇನ್ನೊಂದು ಕಡೆ ದುಃಖ. ಆ ನೀರನ್ನು ತಡೀಲಿಕ್ಕಾದಂಥ ವ್ಯವಸ್ಥಿತವಾದಂಥ ಆ ರೂಪವನ್ನು ಕೊಡಬೇಕು.
ಬಾಗೇಪಲ್ಲಿ ಪಟ್ಟಣ ಹಾಗೂ ಸುತ್ತಮುತ್ತಲಿನ 85 ಹಳ್ಳಿಗಳಿಗೆ ಕುಡಿಯುವ ನೀರು ಕಲ್ಪಿಸಬೇಕೆಂದು ನಿರ್ಮಾಣ ಮಾಡಿದ್ದು, ಇಂದು ಚಿತ್ರಾವತಿ ನದಿ ಹರಿಯುತ್ತಿರುವುದು ಸಂತಸ ತಂದಿದೆ. ಆದರೆ ಚಿತ್ರಾವತಿ ನೀರು ಸಮರ್ಪಕವಾಗಿ ಹಳ್ಳಿಗಳಿಗೆ ಹಾಗೂ ಬಾಗೇಪಲ್ಲಿ ಪಟ್ಟಣಕ್ಕೆ ಸಿಗುತ್ತಿಲ್ಲ. ಸುಂದರಯ್ಯ ಭವನ ಪಕ್ಕದಲ್ಲಿರುವ ಚಿತ್ರಾವತಿ ಸೇತುವೆಯಲ್ಲಿ ಸ್ವಚ್ಛತೆ ಕಣ್ಮರೆಯಾಗಿತ್ತು. ಬಾಗೇಪಲ್ಲಿ ಪಟ್ಟಣ ಸೇರಿದಂತೆ ಸುಮಾರು ಸಾರ್ವಜನಿಕರು ಈ ಚಿತ್ರಾವತಿ ನದಿಗೆ ಕಸ ನೇರವಾಗಿ ಎಸೆಯುತ್ತಿದ್ದರು. ಸುಮಾರು ದಿನಗಳಿಂದ ತಾಲೂಕು ಆಡಳಿತ ಹಾಗೂ ಪುರಸಭೆಯವರಿಗೆ ತಿಳಿಸಿದರೂ ಇತ್ತ ಗಮನ ಹರಿಸಲಿಲ್ಲ. ಆದರೆ ಮಳೆರಾಯ ಗಮನ ಹರಿಸಿ ರಾತ್ರಿ ಸುರಿದಂತ ಮಳೆಗೆ ಸ್ವಚ್ಛತೆಯಾಗಿದೆ. ಚಿತ್ರಾವತಿ ನದಿ ಹರಿಯುತ್ತಿರುವುದು ಬಾಗೇಪಲ್ಲಿ ಪಟ್ಟಣದ ಸಾರ್ವಜನಿಕರಿಗೆ ಹಾಗೂ ರೈತರಿಗೆ ಸಂತಸ ತಂದಿದೆ ಎಂದರು. Ganesh R, CTV news, Bagepalli.